ಇನ್ನ ಈ ಗಾಡಿಗೆ ಒಳ್ಳೊಳ್ಳೆ ಫ್ಯೂಚರ್ಸ್ ಇದೆ. ಓಕೆ, ಮೀಟರ್ ಬೋರ್ಡ್ ಹಾಕಿ ಹಿಂಗ್ ಅಳ್ಳಾಡ್ತಿದೆ.
दिल तो पागल है, दिल दीवाना है।
ಆ ಜಿಂಗ ಲಕ ಲಕ ಲಕ.
ನಮಸ್ಕಾರ ದೇವ್ರು, ಇವತ್ ನಾವು ರಿವ್ಯೂ ಮಾಡೋಣ ನ್ಯೂ ಮಾಡೆಲ್ B S six ಗಾಡಿಗಳ ಬಗ್ಗೆ.
ಯಾರ ನೀನ್ ಯಾರ?
ಈ ಗಾಡಿಗಳ ಬಗ್ಗೆ ಹೇಳೋಕೇನಿದೆ ಗುರು, ಹಳ್ಳಿಗಳಲ್ಲಿ ಮನೆ ಮನೆಗೂ ಸಿಗುವಂತಹ ಗಾಡಿಗಳು, ಬಡವರ ಬಂಧು ಆಗಿರುವಂತಹ ಗಾಡಿಗಳು.
ಯಾಕ್ಲಾ ಹಿಂಗ್ ಕಾಡ್ತಾ ಇದ್ಯಾ? ನಾನು ಯಾವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದ್ದೆ ಅಂತ ನಾನು ಹಿಡ್ಕೊಂಡು ಹಿಂಗ್ ಹಿಂಗ್ತಾ ಇದ್ದಿಲ್ಲ.
ನಮ್ಮ ಹಳ್ಳಿಯವ್ರಿಗೆ ಹೆಂಗಂದ್ರೆ ಡೈಲಿ ಉಪ್ಸಾರು ಮುದ್ದೆ ಹೇಗೋ ನಮ್ಮ ಹಳ್ಳಿಯವ್ರಿಗೆ ಹಾಗೆ ಈ ಗಾಡಿ ಗುರು. ಈಗ ಬಂದಿರೋ ಗಾಡಿಗಳೆಲ್ಲ ಬಿ ಎಸ್ ಸಿಕ್ಸ್ ಗಾಡಿಗಳು. ಬಿ ಎಸ್ ಸಿಕ್ಸ್ ಫೋರ್ ಗಾಡಿಗಳನ್ನ ಕೇಳಿ ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿಲೂ ಹೇಳ್ತಾರೆ ಈ ಗಾಡಿ ಏನು ಅಂತ. ಬಿ ಎಸ್ ಸಿಕ್ಸ್ ಗಾಡಿಗಳು ಏನ್ ಪ್ರಾಬ್ಲಮ್ ಅಂತ ಕೇಳ್ಬೋದು. ಇದ್ರ ಪ್ರಾಬ್ಲಮ್ ಏನಿಲ್ಲ, ಫುಲ್ ಸೆನ್ಸಾರ್ ಗಾಡಿ ಇದು. ಇಂಜಿನ್ಗೆ ಎಕ್ಸ್ಟ್ರಾ ಪ್ಲಗ್, ಗಾಡಿ ಪೆಟ್ರೋಲ್ ಕಡಿಮೆ ಕುಡಿಲಿ ಅಂತ ಈ ತರ ಬಿಟ್ರು. ಓಕೆ, ತಪ್ಪೇನಿಲ್ಲ, ಒಳ್ಳೆ ಮೈಲೇಜ್ ಇದೆ ಗಾಡಿ. ಈ ಗಾಡಿಲಿ ಎರಡ್ ಲೀಟರ್ ಪೆಟ್ರೋಲ್ ಅಂತೂ ಕನಿಷ್ಠ ಇರ್ಲೇಬೇಕು. ಗಾಡಿ ಸ್ಟಾರ್ಟ್ ಮಾಡಿದಾಗ ಬೇಗ ಪಿಕಪ್ ತಾಳಲ್ಲ, ಅದೊಂದು ಈ ಗಾಡಿ ಪ್ರಾಬ್ಲಮ್. ಈ ಗಾಡಿಗಳನ್ನ ನಾಳೆ ತಗೊಂಡಿದ್ವಿ ಅನ್ನೋರು
ಜಿಂಗಾಲಿ ಜಿಂಗಾಲಿ ಆ ಜಿಂಗ್ ಜಿಂಗ್ ಜಿಂಗಾಲಿ ಅನ್ನು.
ಇಂಜಿನ್ ಆಯಿಲು ಪಕ್ಕ ತೋರ್ಸ್ಕೊಳ್ತಾ ಇರ್ಬೇಕು ಅವಾಗ ಅವಾಗ, ಪೆಟ್ರೋಲ್ ಮೇಂಟೈನ್ ಮಾಡ್ಬೇಕು, ಮತ್ತೆ ಇಂಜಿನ್ ಹೀಟ್ ಆಗ್ಬಾರ್ದು. ಆ ರೀತಿ ಗಾಡಿ ನೋಡ್ಕೊಂಡ್ರೆ ಮಾತ್ರ ಗಾಡಿ ಸೇಫ್. ಇನ್ನ ಈ ಗಾಡಿ ಪಿಕಪ್ ಎತ್ಕೊಳ್ಳೋದಂತೂ ತುಂಬಾ ಲೇಟು. ಇನ್ನ ಈ ಗಾಡಿಗೆ ಒಳ್ಳೊಳ್ಳೆ ಫ್ಯೂಚರ್ಸ್ ಇದೆ. ಓಕೆ, ಮೀಟರ್ ಬೋರ್ಡ್ ಹಾಕಿ ಹಿಂಗ್ ಅಳ್ಳಾಡ್ತಿದೆ ನೋಡಿ, ಗಾಡಿನೇ ಶೇಕ್ ಆಗ್ತಾ ಇದೆ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.